ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ರೈವತಕ ಪರ್ವತದಲ್ಲಿ ಸನ್ಯಾಸಿಯ ಸೋಗಿನಲ್ಲಿ ಬೀಡು ಬಿಟ್ಟವನ ಮನಸ್ಸನ್ನು ಕದ್ದವಳ ಪ್ರಿಯ ಸೋದರನ ಹಿರಿಯ ಅಣ್ಣನ ಪ್ರಿಯ ಶಿಷ್ಯನ ರಥದ ಪತಾಕೆಯು ಯಾವುದೆಂದು ಹೇಳುವಂಥವರಾಗಿ. ಈ ಒಗಟಿಗೆ ಉತ್ತರ ಉರಗ ಪತಾಕೆ. ಅಂದ್ರೆ ರಥದಲ್ಲಿ ಇರುವಂಥ ಧ್ವಜದಲ್ಲಿ ಉರಗ ಇತ್ತು, ಹಾವಿತ್ತು. ಅದೇ ಅರ್ಜುನನು ಇದ್ದಂಥ ರಥದಲ್ಲಿ ಯಾರಿದ್ದಿದ್ದು ನಮ್ಮೆಲ್ಲರಿಗೂ ಗೊತ್ತಿದೆ, ಹನುಮ ಇದ್ದಿದ್ದು, ಹನುಮ ಧ್ವಜ. ಈ ಒಗಟಿಗೆ ಉತ್ತರ ಯಾವ ರೀತಿ ಬಂತು ಈಗ ನೋಡೋಣ. ರೈವತಕ ಪರ್ವತದಲ್ಲಿ ಶ್ರೀಕೃಷ್ಣನ ನಗರಿಯಾದ ದ್ವಾರಕೆಯ ಬಳಿಯಲ್ಲೇ ಇದ್ದಂಥ ರೈವತಕ ಅನ್ನುವ ಪರ್ವತದಲ್ಲಿ ಸನ್ಯಾಸಿಯ ಸೋಗಿನಲ್ಲಿ, ಸನ್ಯಾಸಿಯ ವೇಷದಲ್ಲಿ ಬೀಡು ಬಿಟ್ಟವನ, ಉಳಿದುಕೊಂಡ ಬೀಡು ಬಿಟ್ಟ ಅರ್ಜುನನ ಮನಸ್ಸನ್ನು ಕದ್ದವಳ, ಅರ್ಜುನನ ಮನಸ್ಸನ್ನು ಕದ್ದ ಸುಭದ್ರೆಯ ಪ್ರಿಯ ಸೋದರನ, ಸುಭದ್ರೆಯ ಪ್ರಿಯ ಸೋದರನಾದ ಶ್ರೀಕೃಷ್ಣನ ಹಿರಿಯ ಅಣ್ಣನ, ಹಿರಿಯ ಅಣ್ಣನಾದ ಹಿರಿಯ ಸೋದರನಾದ ಬಲರಾಮನ ಪ್ರಿಯ ಶಿಷ್ಯನ, ಬಲರಾಮನ ಪ್ರಿಯ ಶಿಷ್ಯನಾದ ದುರ್ಯೋಧನನ ರಥದ ಪತಾಕೆಯು ಯಾವುದೆಂದು ಹೇಳುವಂಥವರಾಗಿ, ರಥದ ಧ್ವಜವು ಯಾವುದು ಅಂತ ಹೇಳುವಂಥವರಾಗಿ. ಈಗ ಗೊತ್ತಾಯ್ತಲ್ವಾ ಈ ಒಗಟಿನ ಉತ್ತರ ಉರಗ ಪತಾಕೆ.